ನಮಸ್ಕಾರ ವೀಕ್ಷಕರೇ, ಸಿದ್ಧಾರ್ಥ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಪುಟ್ಟ ಪುಟ್ಟ ಮಕ್ಕಳ ತುಂಟಾಟ, ಏ ಇದು ನಂದು ಕೊಡೋ ನಂದು ಕೊಡೋ ಎಂಬ ಕೂಗಾಟ, ಆಟ ಊಟದ ಜೊತೆಗೆ ಕಲಿಕೆಯ ಪಾಠ. ಇದೇ ಇವತ್ತಿನ ವಿಶೇಷ ಕಾರ್ಯಕ್ರಮ ಡೂಂ ಅಂಗನವಾಡಿ. ನಾನು ದೀಪಿಕಾ.
ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು, ನಾಳೆಗಳ ದಾರಿಯಲೇ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು.
ಅನ್ಯಗ್ರಹ ಜೀವಿಯ ಮನೆಯಂತಿರುವ ಗೋಳಾಕಾರದ ಈ ಅಂಗನವಾಡಿ ಫುಲ್ ಫೇಮಸ್. ಚಿಕ್ಕವರಿಂದ ಹಿಡಿದು ದೊಡ್ಡವರನ್ನು ಅಚ್ಚರಿಗೊಳಿಸುವ ಈ ಅಂಗನವಾಡಿಗೆ ಮಕ್ಕಳು ನಾ ಮುಂದು ತಾ ಮುಂದು ಎಂದು ಓಡೋಡಿ ಬರ್ತಾರೆ.
ಸಾಮಾನ್ಯವಾಗಿ ಅಂಗನವಾಡಿ ಎಂದಾಕ್ಷಣ ಎಲ್ಲರ ಕಣ್ಮುಂದೆ ಬರುವುದು ಒಂದು ಚಿಕ್ಕದಾದ ಕೊಠಡಿ, ಚಿತ್ರ ಬಿಡಿಸಿದ ಗೋಡೆ. ಆದರೆ ಇಲ್ಲೊಂದು ಅಂಗನವಾಡಿ ತುಂಬಾ ವಿಭಿನ್ನವಾಗಿದ್ದು ಡೂಂ ಆಕಾರದ ಕೊಠಡಿಗಳನ್ನು ಹೊಂದಿದೆ. ಈ ಅಂಗನವಾಡಿಯು ಮಕ್ಕಳನ್ನು ಆಕರ್ಷಿಸುವುದಲ್ಲದೆ ಪೋಷಕರನ್ನು ಕೂಡ ತನ್ನತ್ತ ಸೆಳೆಯುವಂತೆ ಮಾಡಿದೆ. ಇದು ನೋಡಲು ಗೋಳಾಕಾರದಲ್ಲಿದ್ದು ಚಂದ್ರನಂತೆ ಕಾಣುವ ಈ ಅಂಗನವಾಡಿಯಲ್ಲಿ ಚೊಕ್ಕದಾಗಿ ಚಿಕ್ಕದಾಗಿ 3 ಡೂಂಗಳ ನಿರ್ಮಾಣ ಮಾಡಲಾಗಿದೆ.
ಕಲಿಸು ಗುರುವೇ ಕಲಿಸು, ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು, ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು.
ರಾಜ್ಯದಲ್ಲಿ ಮೊದಲ ವಿನೂತನ ಶೈಲಿಯ ಡೂಂ ಮಾದರಿಯ ಅಂಗನವಾಡಿಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ತಿಮ್ಮಸಂದ್ರ ಗ್ರಾಮವು ಸಾಕ್ಷಿಯಾಗಿದೆ. ಇತ್ತೀಚಿನ ದಿನಗಳಲ್ಲಿ ಆಂಗ್ಲ ಮಾಧ್ಯಮದ ಕಡೆ ಪೋಷಕರ ವ್ಯಾಮೋಹ ಹೆಚ್ಚಾಗುತ್ತಿದ್ದು, ಸರ್ಕಾರಿ ಶಾಲೆಗಳಿಗೆ ಕಲಿಸಲು ಹಿಂಜರಿಯುತ್ತಿರುವ ಕಾಲದಲ್ಲಿ ಈ ಡೂಂ ಅಂಗನವಾಡಿ ಖಾಸಗಿ ಶಾಲೆಗಳಿಗೆ ಸೆಡ್ಡು ಹೊಡೆಯುವಂತಿದೆ. ಪೋಷಕರು ತಮ್ಮ ಮಕ್ಕಳನ್ನು ಇದೇ ಅಂಗನವಾಡಿಯಲ್ಲಿ ಕಲಿಸಲು ಮುಂದಾಗುತ್ತಿದ್ದಾರೆ ಮತ್ತು ಬೇರೆ ಬೇರೆ ಊರಿನವರು ಕೂಡ ತಮ್ಮ ಮಕ್ಕಳನ್ನು ಖಾಸಗಿ ಶಾಲೆಗಳಿಂದ ಬಿಡಿಸಿ ಈ ವಿಶೇಷವಾದ ಅಂಗನವಾಡಿಯಲ್ಲಿ ಓದಿಸಬೇಕು ಎಂಬ ಆಸೆಯಿಂದ ಈ ಅಂಗನವಾಡಿಗೆ ಸೇರಿಸುತ್ತಿರುವುದು ವಿಶೇಷ.
ಕಾರ್ಯಕ್ರಮ ಮುಂದುವರಿಸೋಣ ಒಂದು ಸಣ್ಣ ವಿರಾಮದ ನಂತರ.
At SSIT, we believe there are two gifts a student can be endowed with: roots and wings. Over the past 4 decades, SSIT has shaped the career of SSIT Library, spreads over 2,945 square meters. 5.
ಗೋಳಾಕಾರದಲ್ಲಿರುವ ಚಂದ್ರನಂತೆ ಕಾಣುವ ಈ ಅಂಗನವಾಡಿಯು ಏನೆಲ್ಲ ವಿಶೇಷತೆಗಳನ್ನು ಒಳಗೊಂಡಿದೆ ಎಂಬುದನ್ನು ತೋರಿಸ್ತೇವೆ ನೋಡಿ.
ಅಂಗನವಾಡಿಯ ಕಾಂಪೌಂಡ್ ಮೇಲೆ ಬಿಡಿಸಿರುವ ಬಣ್ಣ ಬಣ್ಣದ ಚಿತ್ರಗಳು ಪುಟ್ಟ ಪುಟ್ಟ ಮಕ್ಕಳನ್ನು ತನ್ನತ್ತ ಸೆಳೆಯುವುದಲ್ಲದೆ ಅಲ್ಲಿನ ಊರಿನ ಜನರು ಕೂಡ ಒಮ್ಮೆ ಕಣ್ಣಾಯಿಸಿ ಮುಂದೋಗುವಂತೆ ಮಾಡಿದೆ. ಹಾಗೆ ಕಾಂಪೌಂಡ್ ಒಳಗೆ ಸಾಗುತ್ತಿದ್ದಂತೆ ಹಚ್ಚ ಹಸಿರಿನ ಹುಲ್ಲು ಹಾಸು ಮಕ್ಕಳನ್ನ ಸ್ವಾಗತಿಸುತ್ತಿದ್ದು, ಎಡಭಾಗದಲ್ಲಿ ಅಡುಗೆ ಮನೆ, ಬಲಭಾಗದಲ್ಲಿ ಆಫೀಸ್ ರೂಮ್ ಹಾಗೂ ಮಧ್ಯದಲ್ಲಿ ಮಕ್ಕಳ ಆಟಪಾಠದ ಕೊಠಡಿಯನ್ನು ನಾವು ನೋಡಬಹುದು. ಮಧ್ಯದ ಡೂಮ್ ಮಕ್ಕಳ ಕಲಿಕೆಯ ಕೊಠಡಿಯಾಗಿದ್ದು, ಇಲ್ಲಿನ ಶಿಕ್ಷಕರು ಮಕ್ಕಳನ್ನು ಲವಲವಿಕೆಯಿಂದಿರಿಸಲು ಹಾಗೂ ಮಕ್ಕಳನ್ನು ಚುರುಕಾಗಿಸಲು ವಿಶೇಷವಾದ ಪದ್ಯಗಳನ್ನು ಹೇಳಿಕೊಡುವುದರ ಜೊತೆಗೆ ನೃತ್ಯಗಳ ಮೂಲಕ ಮನರಂಜಿಸುವುದು ಹಾಗೂ ಆಟದ ಸಾಮಗ್ರಿಗಳನ್ನು ಕೊಟ್ಟು ಅದರ ಮೂಲಕ ಕೂಡ ಕಲಿಸುತ್ತಿರುವುದು ವಿಶೇಷವಾಗಿದೆ. ಮಕ್ಕಳಿಗೆ ಆಟವಾಡಿದ ರೀತಿಯೂ ಇರಬೇಕು, ಆಟದ ಜೊತೆ ಜೊತೆಯಲ್ಲಿಯೇ ಕಲಿಕೆಯೂ ಕೂಡ ಇರಬೇಕು ಎನ್ನುವುದು ಈ ಅಂಗನವಾಡಿಯ ಮೂಲ ಉದ್ದೇಶ.
ಉಂಡಾಡಿ ಗುಂಡ ಮದುವೆ ಮನೆಗೆ ಹೋದ, 10 ಲಾಡು ತಿಂದ, ಹೊಟ್ಟೆ ನೋವು ಎಂದ, ಇನ್ನೂ ಬೇಕು ಎಂದ, ಅಪ್ಪ ದೊಣ್ಣೆ ತಂದ, ಕೈ ಕಟ್ ಬಾಯಿ. ಮೊದಲಿದ್ದ ಅಂಗನವಾಡಿಗೆ ಹಳೆ ಅಂಗನವಾಡಿ ಚೆನ್ನಾಗಿಲ್ಲ ಅಂತ ಪೇರೆಂಟ್ಸೂ ಸ್ವಲ್ಪ ಇದು ಮಾಡೋರು. ಈಗ ಚೆನ್ನಾಗಿದೆ ಅಂಗನವಾಡಿ, ಮಕ್ಳಿಗೆ ಆಟ ಆಡೋಕ್ಕೆ ಇದಕ್ಕೆ ಎಲ್ಲನೂ ಆಕರ್ಷಣೆ ಥರ ಇದೆ ಅಂಗನವಾಡಿ ಅಂತೇಳಿ ಮಕ್ಕಳನ್ನೂ ಎಲ್ಲ ಕಳಿಸ್ಕೊಡ್ತಾ ಇದ್ದಾರೆ. ಈಗೇನು ಆ ಥರದ ಸಮಸ್ಯೆ ಏನಿಲ್ಲ, ಎಲ್ಲ ಚೆನ್ನಾಗಿದೆ. ಅಂಗನವಾಡಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ಕಡೆಯಿಂದ ಎಲ್ಲ ಬಂದು ಎಲ್ಲರೂ ನೋಡಿಕೊಂಡು ಎಲ್ಲರೂ ವೀಡಿಯೋಗಳು ಮಾಡ್ಕೊಂಡು ನಾವು ಈ ಥರ ಬಿಲ್ಡಿಂಗ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ನಮ್ಮೂರುಗಳಲ್ಲಿ, ಇದೆಷ್ಟು ಚೆನ್ನಾಗಿದೆ ಅಂತ ಎಲ್ಲರೂ ಬಂದು ಹೋಗ್ತಾ ಇದ್ದಾರೆ ಮೇಡಮ್. ಈಗ ಚೆನ್ನಾಗಿದೆ ಅನ್ನೋದೇ ಎಲ್ಲರದು ಈ ಖುಷಿ ಪಡ್ತಾರೆ ಬಂದವರೆಲ್ಲ.
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ದೈವದ ಮೇಲೆ ಎಲ್ಲಾನು.
ಎಡಭಾಗದಲ್ಲಿರುವ ಡೂಮ್ನಲ್ಲಿ ಮಕ್ಕಳಿಗೆ ರುಚಿಕರ ಅಡುಗೆ ಮನೆ ಇದ್ದು, ಮಧ್ಯಾಹ್ನದ ಅಡುಗೆ ಮಾಡಿ ಮಕ್ಕಳಿಗೆ ಬಿಸಿ ಊಟ ನೀಡುವ ವ್ಯವಸ್ಥೆ ಇದೆ. ಊಟಕ್ಕೂ ಮೊದಲು ದೇವರ ಪ್ರಾರ್ಥನೆ ಮಾಡಿಸುವುದು ಇನ್ನೂ ವಿಶೇಷವಾಗಿದೆ. ಆ ಪುಟ್ಟ ಪುಟ್ಟ ಮಕ್ಕಳ ಬಾಯಲ್ಲಿ ಪ್ರಾರ್ಥನೆ ಕೇಳುವುದೇ ಒಂಥರ ಚಂದ.
ಸಹನಾ ಭವತು ಸಹ ವೀರ್ಯಂ ಸಹ ವೀರ್ಯಂ ಸಹನಾ ಭವತು.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ. ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.
ಅಜಾಕ್ಸ್ ಇಂಜಿನಿಯರಿಂಗ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯು ಸಿಎಸ್ಆರ್ ನಿಧಿಯನ್ನು ಉಪಯೋಗಿಸಿಕೊಂಡು ಈ ವಿಭಿನ್ನ ಮಾದರಿಯ ಅಂಗನವಾಡಿಯನ್ನು 23 ಲಕ್ಷ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗಿದೆ.
ನಮ್ಮ CSR ಅನುದಾನ ಅಡಿಯಲ್ಲಿ ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿಪಡಿಸೋದ್ರ ಜೊತೆಗೆ ಶಿಕ್ಷಣ, ಆರೋಗ್ಯ ಮತ್ತು ಪರಿಸರಕ್ಕೆ ಸಂಬಂಧಪಟ್ಟಂಗೆ ಕೆಲಸ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ದೊಡ್ಡಬಳ್ಳಾಪುರದ ಬಾಶೆಟ್ಟಹಳ್ಳಿ ಗ್ರಾಮದಲ್ಲಿ ಸುಮಾರು 8 ಕೋಟಿ ಖರ್ಚು ಮಾಡಿ ಸರ್ಕಾರಿ ಶಾಲೆನ ಅಭಿವೃದ್ಧಿಪಡಿಸಿದ್ದು. ಆ ನಿಟ್ಟಿನಲ್ಲಿ ಸುಮಾರು ಸರ್ಕಾರಿ ಶಾಲೆಗಳನ್ನ ದತ್ತು ಪಡೆದು ಅಲ್ಲಿ ಮೂಲಭೂತ ಸೌಕರ್ಯಗಳನ್ನ ಅಭಿವೃದ್ಧಿಪಡಿಸೋದು ನಮ್ಮ ಮುಖ್ಯ ಉದ್ದೇಶ ಆಗಿದೆ. ಮುಂಚೆ ಇಲ್ಲ ಹಳೆ ಅಂಗನವಾಡಿ ಇತ್ತು. ಹಳೆ ಅಂಗನವಾಡಿ ಸ್ಥಿತಿ ಸರಿ ಇರಲಿಲ್ಲ, ಸೋರ್ತಾ ಇತ್ತು. ಮಕ್ಕಳು ಇಲ್ಲಿ ಕಲೀಲ್ತಕ್ಕಂಥ ವಾತಾವರಣ ಸರಿ ಇರಲಿಲ್ಲ. ಆ ನಂತರ ನಾವು ಫೀಲ್ಡ್ ವಿಸಿಟ್ ಮಾಡಿ ಇದ್ರ ಬಗ್ಗೆ ಅಧ್ಯಯನ ಮಾಡಿದಾಗ ಇಲ್ಲಿ ಒಂದು ಹೊಸ ಅಂಗನವಾಡಿ ನಿರ್ಮಾಣ ಮಾಡಬೇಕಂತೇಳಿ ಪಂಚಾಯತಿ ಮತ್ತು ಇಲಾಖೆಯಿಂದ ನಮಗೊಂದು ರಿಕ್ವೆಸ್ಟ್ ಲೆಟರ್ ಕೊಟ್ಟರು. ಅದ್ರ ಬೇಸ್ ಮೇಲೆ ನಾವು ಒಂದು ಪ್ರಾಜೆಕ್ಟ್ ರೆಡಿ ಮಾಡಿ ಈ ಭಾಗದಲ್ಲಿ ಅಂಗನವಾಡಿ ರೆಡಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದಾಗ ಪಂಚಾಯತಿ ಕಡೆಯಿಂದ ನಮ್ಗೆ ಇಲ್ಲಿ 60-40 ಜಾಗ ಕೊಟ್ಟಿದ್ದಾರೆ.
ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ಮತ್ತೆ ಇಂತಹದ್ದೇ ಇನ್ನೊಂದು ವಿಶೇಷ ಕಾರ್ಯಕ್ರಮದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ನೀವು ನೋಡ್ತಾ ಇರಿ Siddhartha News. ಇದು ಪರಿವರ್ತನೆಯ ಮೊದಲ ಹೆಜ್ಜೆ.